ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಯಾರಣ್ಣ?
ಟ್ರಕ್ ಪ್ಲಸ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ದಲ್ಲ, ಮಹೀಂದ್ರ ಬೊಲೆರೋ.
ಹೌದ್ರಿ ಅಣ್ಣ, ಹೌದು.
ಮಾಡಲ್ ಎಷ್ಟಿದು?
ಅದು 17 ಅಣ್ಣ ಎಂಡಿಂಗ್.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಅಣ್ಣ ನಾವು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಇಲ್ಲ ಇಲ್ಲ ಅಣ್ಣ, ಫುಲ್ ಕ್ಯಾಶ್ ಗಾಡಿ ಅದ ಅಣ್ಣ.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ ಇದು?
ಅದು 1.80 ಆಗ್ಯದ ಅಣ್ಣ.
1.80 ಇದೆಯಾ?
ಹೌದಾ.
Tyre condition?
ಅಣ್ಣ, ಮೂರು ಸಿಲ್ ಟೈರ್ ಅವ ಅಣ್ಣ, ಸ್ಟೆಪ್ ಹಿಡ್ಕೊಂಡ ಒಂದು 50% ಮುಂದಲ್ವ ಅಣ್ಣ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ ಅಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅದು ಇಂಜಿನ್?
ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ.
ಮ್ಯಾಕ್ಸಿ ಟ್ರಕ್ ಇದು?
ಮ್ಯಾಕ್ಸಿ ಟ್ರಕ್ ಪ್ಲಸ್ ಅಣ್ಣ.
ತೊಟ್ಟೆಲ್ಲ ಚೆನ್ನಾಗೈತಲ್ಲ ಹಿಂದ್ಗಡೆ?
ಅಣ್ಣ, ಚೆನ್ನಾಗೈತೆ ಅಣ್ಣ.
ರಶ್ ಗಿಶ್ ಏನಿದಿಲ್ಲ?
ಇಲ್ಲ ಸರ್, ಅಲ್ಲಲ್ಲಿ ಹಿಡ್ದ ಅಣ್ಣ, ಸೈಡ್ ಹಿಡ್ದಿಲ್ಲ ಅಣ್ಣ, ಸ್ಥಳ ಹಿಡ್ದ ಅಲ್ಲಿ ಅಲ್ಲಿ ಅಲ್ಲಿ.
ಹ್ಞೂ ಹ್ಞೂ ಇದು ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿದ್ರೆ ಗಾಡಿಗೆ?
ಸಿಸ್ಟಮ್ ಅದ ಅಣ್ಣ, ಮ್ಯಾಲೆ ಕುಂದಿರ್ತೀವಿ, ಊಫರ್ ಗೀಫರ್ ಏನಿಲ್ಲ, ಸಾದಾ ಕುಂದಿರ್ತೀವಿ.
ಸದಾ ಕೊಡ್ಸಿದ್ರಾ? ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಯಾದಗಿರಿ ಡಿಸ್ಟಿಕ್ ರೀ.
ಯಾದಗಿರಿ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
5.80 ಇದೆ ಸರ್.
5.80 ಹೇಳ್ತಿದ್ರಾ?
ಹೌದು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ, ಗಾಡಿ ನೀಟಾಗೈತೆ?
ಹಾಂ, ನೀಟಾಗಿದೆ ಗಾಡಿ.
ಹ್ಞೂ ಹ್ಞೂ ಓಕೆ ಓಕೆ, ಏನು ತೊಂದರೆ ಇಲ್ಲ ಅಲ್ಲ ಗಾಡಿ?
ಇಲ್ಲ ಸರ್, ಏನು ತೊಂದರೆ ಇಲ್ಲ ರೀ. ಓಡಿಸ್ಕೇಸ್ ಬೇಕಾದ್ರೆ ನೋಡಲ್ರಿ ಅವ್ರೇನು.
ಹ್ಞೂ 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 ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಅಣ್ಣ?
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಅಂದೆ.
ಒಂದು 10-20 ಸಾವಿರ ಕಡಿಮೆ ಮಾಡ್ತೀವಿ ರೀ.
ಒಂದು 20,000 ಹೆಚ್ಚು ಮಾಡ್ತೀರಾ?
ಹಾಂ, ಹೌದು ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿ. ಓಕೆ ಅಣ್ಣ, ಓಕೆ.
Thank you.